ಪಾಸ್ಕ ಕಾಲದ ನಾಲ್ಕನೆಯ ವಾರ, ಮಂಗಳವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಯೊವಾನ್ನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಅದು ಚಳಿಗಾಲವಾಗಿತ್ತು. ಜೆರುಸಲೇಮಿನಲ್ಲಿ ಮಹಾದೇವಾಲಯದ ಪ್ರತಿಷ್ಠಾಪನೆಯ ಹಬ್ಬದಾಚರಣೆ ನಡೆಯುತ್ತಿತ್ತು. ಯೇಸು ಆ ದೇವಾಲಯದ ಆವರಣದಲ್ಲಿದ್ದ ಸೊಲೊಮೋನನ ಮಂಟಪದಲ್ಲಿ ತಿರುಗಾಡುತ್ತಿದ್ದರು. ಯೆಹೂದ್ಯರು ಅವರನ್ನು ಸುತ್ತುವರಿದು, ಇನ್ನೆಷ್ಟು ಕಾಲ ನಮ್ಮನ್ನು ಸಂಶಯದಲ್ಲಿರಿಸುವೆ? ನೀನೇ ಅಭಿಷಿಕ್ತನಾದ ಲೋಕೋದ್ಧಾರಕ ಆಗಿದ್ದರೆ ನಮಗೆ ಸ್ಪಷ್ಟವಾಗಿ ಹೇಳು ಎಂದರು. ಯೇಸು ಪ್ರತ್ಯುತ್ತರವಾಗಿ, ನಾನು ನಿಮಗೆ ಹೇಳಿಯಾಯಿತು, ಆದರೂ ನೀವು ನಂಬುತ್ತಿಲ್ಲ. ನನ್ನ ಪಿತನ ಹೆಸರಿನಲ್ಲಿ ನಾನು ಮಾಡುವ ಕಾರ್ಯಗಳೇ ನನ್ನ ಪರವಾಗಿ ಸಾಕ್ಷಿ ಕೊಡುತ್ತವೆ. ಆದರೂ ನಿಮಗೆ ನಂಬಿಕೆ ಎಂಬುದಿಲ್ಲ. ಕಾರಣ, ನೀವು ನನ್ನ ಕುರಿಗಳಲ್ಲ. ನನ್ನ ಕುರಿಗಳಾದರೂ ನನ್ನ ಸ್ವರವನ್ನು ಗುರುತಿಸುತ್ತವೆ. ನಾನು ಅವನ್ನು ಬಲ್ಲೆನು. ಅವು ನನ್ನನ್ನು ಹಿಂಬಾಲಿಸುತ್ತವೆ. ನಾನು ಅವುಗಳಿಗೆ ನಿತ್ಯ ಜೀವವನ್ನು ಕೊಡುತ್ತೇನೆ. ಅವು ಎಂದಿಗೂ ನಾಶವಾಗುವುದಿಲ್ಲ. ನನ್ನ ಕೈಯಿಂದ ಅವನ್ನು ಯಾರೂ ಕಸಿದುಕೊಳ್ಳಲಾರರು. ಅವನ್ನು ನನಗೆ ಕೊಟ್ಟ ಪಿತ ಸರ್ವಶ್ರೇಷ್ಠರು. ಪಿತನ ಕೈಯಿಂದ ಅವನ್ನು ಯಾರೂ ಕಸಿದುಕೊಳ್ಳಲಾರರು. ನಾನು ಪಿತನು ಒಂದೇ ಆಗಿದ್ದೇವೆ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯಾಗಲಿ. ನಾನು ಹೇಳುತ್ತಿದ್ದೇನೆ, ನೀವು ನಂಬುತ್ತಿಲ್ಲ. ನಿಮಗೆ ನಂಬಿಕೆ ಎಂಬುದೇ ಇಲ್ಲ. ನಾನು ಹೇಳಿದ್ದು ಹೇಳಿಯಾಯಿತು, ಆದರೂ ನೀವು ನಂಬುತ್ತಿಲ್ಲ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ಅವರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡುತ್ತಾರೆ. ಅಭಿಷಿಕ್ತನಾದ ಲೋಕೋದ್ಧಾರಕ ಬರಲಿದ್ದಾನೆ ಎಂಬ ವಿಶ್ವಾಸ ಅಂದಿನ ಜನರಲ್ಲಿತ್ತು. ಯೆಹೂದ್ಯರು ಆದ್ದರಿಂದಲೇ ಯೇಸುವಿನಲ್ಲಿ ಬಂದು ಕೇಳಿದರು. ಯಾಕಂದ್ರೆ ಕೆಲವು ಸಂಗತಿಗಳನ್ನು ನೋಡಿದಾಗ, ಕೆಲವೊಮ್ಮೆ ಯೇಸುವಿನ ಬೋಧನೆಯನ್ನು ಆಲಿಸಿದಾಗ ಅವರು ಮಾಡುವಂತಹ ಕೃತ್ಯಗಳು ಇವರೇ ಲೋಕೋದ್ಧಾರಕ ಆಗಿರಬಹುದು ಎಂಬಂತಹ ಸಂದೇಹವನ್ನ, ಸಂಶಯವನ್ನ ಅವರಲ್ಲಿ ಮೂಡಿಸಿದ್ದು ಸಹಜ. ಆದರೂ ಕೆಲವೊಂದು ವಿಷಯಗಳನ್ನ ಅವರು ಗ್ರಹಿಸಲು ಅಶಕ್ತರಾಗಿದ್ದರು. ಲೋಕೋದ್ಧಾರಕನಾಗದ ಅಭಿಷಿಕ್ತನಾದ ಲೋಕೋದ್ಧಾರಕ ಬಂದರೆ ಆತ ಪಾಪಿಗಳಂತೆ ಪಾಪಿಗಳ ಮನೆಯಲ್ಲಿ ಊಟ ಮಾಡುವುದಿಲ್ಲ, ಪಾಪಿಗಳ ಜೊತೆಗೆ ಬೆರೆಯುವುದಿಲ್ಲ, ಇಂತಹ ಕಲ್ಪನೆಗಳಿದ್ದವು. ಆದ್ದರಿಂದಲೇ ಯೇಸುವನ್ನ ಅಭಿಷಿಕ್ತರಾಗಿ ನೋಡಲು ಒಂದು ರೀತಿಯ ಹಿಂಜರಿಕೆ.
ಅವರು ಮಾಡುವಂತಹ ಪವಾಡ, ಕೆಲವೊಮ್ಮೆ ಹೇಳುವಂತಹ ಬೋಧನೆ ವಿಶೇಷವಾದುದಾದರೂ ಅವರ ಕೆಲವು ಕೃತ್ಯಗಳನ್ನ ಅರಿಯಲಾಗದಂತಹ ಯಹೂದ್ಯರು ಯೇಸು ಅಭಿಷಿಕ್ತನಾಗಿರಬಹುದು, ಈ ಲೋಕೋದ್ಧಾರಕನೂ ಆಗಿರಬಹುದು, ಆದರೆ ಈ ಕೃತ್ಯಗಳಿಂದಾಗಿ, ಕೆಲವೊಂದು ಸಂಗತಿಗಳಿಂದಾಗಿ ಆತ ಲೋಕೋದ್ಧಾರಕ ಆಗಿರದೆಯೂ ಇರಬಹುದು ಎಂಬಂತಹ ಸಂದೇಹ ಅವರಲ್ಲಿತ್ತು. ಆದ್ದರಿಂದ ಆ ಸಂದೇಹವನ್ನು ದೂರ ಮಾಡಲು ಧೈರ್ಯವಾಗಿ ಯೇಸುವಿನಲ್ಲಿ ಕೇಳುತ್ತಾರೆ. ಯೇಸು ಹೇಳುತ್ತಾರೆ, ನಾನು ಹೇಳಿದ್ದು ಹೇಳಿ ಆಗಿದೆ, ಆದರೆ ನೀವು ನಂಬುತ್ತಿಲ್ಲ, ಏಕೆಂದರೆ ನೀವು ನನ್ನ ಕುರಿಗಳಲ್ಲ. ಪ್ರಭು ಯೇಸು ಕ್ರಿಸ್ತರ ಕುರಿಗಾಹಿ, ನಾವು ಅವರ ಕುರಿಗಳು ಎಂಬುದಾಗಿ ಈ ದಿನಗಳಲ್ಲಿ ನಾವು ಧ್ಯಾನಿಸುತ್ತಿದ್ದೇವೆ. ಪ್ರಭು ಯೇಸು ಕ್ರಿಸ್ತರು ನಮ್ಮಲ್ಲಿ ಮಾತನಾಡುತ್ತಾರೆ. ಅವರ ಕುರಿಗಳು, ಅವರ ಮಂದೆಗೆ ಸೇರಿದ ಜನ ಬಹಳ ಸುಲಭವಾಗಿ ಅವರ ಆ ಧ್ವನಿಯನ್ನ ಗುರುತಿಸುತ್ತಾರೆ, ಗ್ರಹಿಸುತ್ತಾರೆ. ಅವರ ಕುರಿಗಳು ನಾವು ಆಗದೇ ಇದ್ದರೆ ಅವರು ಮಾತನಾಡುವುದನ್ನ ನಾವು ಗ್ರಹಿಸಲು ಅಸಾಧ್ಯ, ಆಲಿಸಲು ಅಸಾಧ್ಯ, ಅರ್ಥೈಸಿಕೊಳ್ಳಲು ಅಸಾಧ್ಯ. ಆದ್ದರಿಂದಲೇ ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಾರೆ, ನೀವು ನನ್ನ ಕುರಿಗಳಲ್ಲ, ಆದ್ದರಿಂದ ನಾನು ಹೇಳುವುದು ನಿಮಗೆ ಅರ್ಥವಾಗುವುದಿಲ್ಲ, ನಾನು ಹೇಳುವುದನ್ನು ನೀವು ನಂಬುವುದಿಲ್ಲ. ನನ್ನವರಾಗಿದ್ದರೆ ನಿಮಗೆ ಬಹಳ ಸುಲಭವಾಗಿ ಅರ್ಥವಾಗುತ್ತಿತ್ತು, ನನ್ನವರಾಗಿದ್ದರೆ ನನ್ನ ಧ್ವನಿಯ ಪರಿಚಯ ನಿಮಗಿರುತ್ತಿತ್ತು. ನಾನು ಪಿತದೇವರು ಒಂದೇ ಆಗಿದ್ದೇವೆ, ನನ್ನ ಕೃತ್ಯಗಳೇ ನನಗೆ ಸಾಕ್ಷಿ ನೀಡುತ್ತವೆ. ವಿಶ್ವಾಸದ ಕಣ್ಣನ್ನು ತೆರೆದು ನನ್ನಲ್ಲಿಗೆ ಬನ್ನಿ, ನನ್ನನ್ನು ಆಲಿಸಿ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ಕರೆ ನೀಡುತ್ತಾರೆ. ಪ್ರೀತಿಯ ಶ್ರೋತೃಗಳೇ, ನಮ್ಮನ್ನು ನಾವೆಂದು ಪ್ರಶ್ನಿಸೋಣ. ನಾನು ಪ್ರಭು ಯೇಸು ಕ್ರಿಸ್ತರ ಕುರಿಮಂದೆಗೆ ಸೇರಿದವನಾಗಿದ್ದೇನೆಯೇ, ಸೇರಿದವಳಾಗಿದ್ದೇನೆಯೇ? ಪ್ರಭು ಯೇಸು ಕ್ರಿಸ್ತರ ದನಿಯ ಪರಿಚಯ ನನಗಿದೆಯೇ? ನನ್ನಲ್ಲಿ ಸದಾ ಮಾತನಾಡುವಂತಹ ಕ್ರಿಸ್ತನ ಧ್ವನಿಯನ್ನ ಆಲಿಸುವಂತಹ, ಅರ್ಥೈಸಿಕೊಳ್ಳುವಂತಹ ವಿಶ್ವಾಸ ನನ್ನಲ್ಲಿದೆಯೇ? ಪ್ರಭುವಿನ ಮಂದೆಗೆ ಸೇರೋಣ. ಪ್ರಭುವಿನ ಮಂದೆಯಲ್ಲಿ ನಾವು ಸೇರಿದ್ದೇ ಆದರೆ ಹಸಿರು ಗಾವಲಿನತ್ತ ನಮ್ಮನ್ನು ಅವರೇ ಕರೆದುಕೊಂಡು ಹೋಗುವರು. ಇಂತಹ ವಿಶ್ವಾಸದಿಂದ ಪ್ರಭು ಯೇಸು ಕ್ರಿಸ್ತರಲ್ಲಿ ಒಂದಾಗೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.